ಪ್ರಭು, ಹೋಮ ಕಾರ್ಯಗಳಲ್ಲಿ ಮುಳುಗಿರುವ ನಮ್ಮ ಪುತ್ರ ಇಂದ್ರಜಿತುವಿನ ಮೇಲೆ ಶತ್ರುಗಳು ಆಕ್ರಮಣ ಮಾಡಿದರೆ ಅವನ ಗತಿ ಏನಾಗಬಹುದೆಂದು ಯೋಚಿಸಿರುವಿರಾ?
ಮೂರ್ಖಳಂತೆ ಮಾತನಾಡಬೇಡ ಮಂಡೋದರಿ. ಶತ್ರುಗಳು ಆಕ್ರಮಣ ಮಾಡಿದರೆ ಮಂತ್ರ ಹೇಳುತ್ತ ಕೂರುವ ಹೇಡಿಯಲ್ಲ ನಮ್ಮ ಪುತ್ರ.
ಹಾಗೇನಾದರೂ ಅವನು ಹೋಮವನ್ನು ಅರ್ಧಕ್ಕೆ ಬಿಟ್ಟು ಯುದ್ಧಕ್ಕೆ ಸಿದ್ಧನಾದರೆ ಅವನಿಗೆ ಅಪಜಯವಾಗುವುದಿಲ್ಲವೇ?
ಮಂಡೋದರಿ, ಸಾಕು ಸಾಕು, ಮತ್ತೆ ಆ ಮಾತನ್ನು ಹೇಳಬೇಡ.
ಕ್ಷಮಿಸಿ ಪ್ರಭು, ನೀವು ಬೇಡವೆನ್ನುವುದಾದರೆ ನಾನು ಏನನ್ನೂ ಹೇಳುವುದಿಲ್ಲ.
ನೀನು ನಿಕುಂಬಿಲಾವನದಿಂದ ಬರ್ತಿರುವ ತಾನೆ?
ಹೌದು ಪ್ರಭು.
ನೀನು ಭಯಪಡಬೇಡ, ನಾನು ಬೇರೆ ಯಾವುದೋ ಯೋಚನೆಯಲ್ಲಿದ್ದೆ. ನಿಕುಂಬಿಲಾವನದ ಸುದ್ದಿಯನ್ನು ಹೇಳು.
ಮಹಾಪ್ರಭು, ನಿಕುಂಬಿಲಾವನದಲ್ಲಿ ಯುದ್ಧ ಕ್ಷಣ ಕ್ಷಣಕ್ಕೂ ಭೀಕರವಾಗುತ್ತಿದೆ.
ನನ್ನ ಪುತ್ರ ಇಂದ್ರಜಿತು ರಣರಂಗಕ್ಕೆ ಬಂದು ಶತ್ರುಗಳನ್ನು ಸೊದೆ ಬಡಿಯುತ್ತಿರುವನೇ?
ಇಲ್ಲ ಪ್ರಭು, ಯುವರಾಜರು ಇನ್ನೂ ಯುದ್ಧ ಮಾಡಲು ಬಂದಿಲ್ಲ. ಅವರು ಹೋಮದಲ್ಲೇ ನಿರತರಾಗಿದ್ದಾರೆ.
ಓ ಹೋಮ ಹೋಮ ಹೋಮ! ಶತ್ರು ದಮನ ಮಾಡದೆ ಇನ್ನೆಷ್ಟು ಕಾಲ ಹೋಮ ಮಾಡುತ್ತಾನೆ?
ಪ್ರಭು, ಶತ್ರುಗಳು ವಿಜೃಂಭಿಸುತ್ತಿದ್ದಾರೆ. lakshmana ಮತ್ತು ವಾನರ ವೀರರು ನಮ್ಮ ಸೈನ್ಯವನ್ನೆಲ್ಲ ನುಚ್ಚುನೂರು ಮಾಡುತ್ತಿದ್ದಾರೆ. ಹೀಗೆ ಮುಂದುವರೆದರೆ ನಮ್ಮ ಸೈನ್ಯವೆಲ್ಲ ನಾಮಾವಶೇಷವಾಗಿ ಶತ್ರುಗಳು ಹೋಮದಲ್ಲಿ ಕುಳಿತಿರುವ ಯುವರಾಜರನ್ನು ಆಕ್ರಮಿಸುತ್ತಾರೆ ಪ್ರಭು.
ಇಲ್ಲ, ಹಾಗಾಗಬಾರದು. ಅಂತಹ ಸಂದರ್ಭ ಬಂದರೆ ನಾನೇ ರಣರಂಗಕ್ಕೆ ಹೋಗಿ lakshmana ಸಹಿತ ಆ ವಾನರನ್ನು ನಾಶ ಮಾಡುತ್ತೇನೆ.
ಆ ಕಾರ್ಯ ಆದಷ್ಟು ಬೇಗ ಮುಗಿದರೆ ಒಳ್ಳೆಯದು ಪ್ರಭು.
ನೀನಿನ್ನು ಹೊರಡು. ಶತ್ರುಗಳು ಇಂದ್ರಜಿತುವಿನ ಮೇಲೆ ಆಕ್ರಮಣ ಮಾಡಿದರೆ ಅಥವಾ ಇಂದ್ರಜಿತು ಹೋಮವನ್ನು ಬಿಟ್ಟು ಯುದ್ಧ ಪ್ರಾರಂಭಿಸಿದರೆ ನನಗೆ ಕೂಡಲೇ ತಿಳಿಸು.
ಹಾಗೆ ಆಗಲಿ ಪ್ರಭು.
ನನ್ನ ಪುತ್ರನ ಹೋಮ ಕಾರ್ಯ ಬೇಗ ಮುಗಿಯಬೇಕು. ಅವನು ಶತ್ರುವನ್ನು ಬೇಗ ಧ್ವಂಸಗೊಳಿಸಬೇಕು. ಆ ವಾನರರ ಸೈನ್ಯ ನಿಶೇಷವಾಗಬೇಕು.
ಪ್ರಭು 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 ಪ್ರಭು, ನಿಶೇಷವಾಗುವ ಸಮಯ ಸನ್ನಿಹಿತವಾಗಿದೆ ಪ್ರಭು.
ಯಾರು ಯಾರು ನಿಶೇಷವಾಗುವ ಸಮಯ ಸನ್ನಿಹಿತವಾಗಿದೆ ದೂತ?
ನಮ್ಮ ರಾಕ್ಷಸ ಸೈನ್ಯ, ಹೊರಗೆ ವಾನರ ವೀರರೊಂದಿಗೆ ಹೋರಾಡುತ್ತಿರುವ ನಮ್ಮ ರಾಕ್ಷಸ ಸೈನ್ಯ ನಾಮಾವಶೇಷವಾಗುವ ಸಂದರ್ಭ ಬಂದಿದೆ ಪ್ರಭು. ಅದನ್ನು ತಿಳಿಸಲೆಂದೇ ನಾನು ಬಂದೆ.
ಅಂದರೆ ನಮ್ಮ ರಾಕ್ಷಸ ಸೇನೆ ಸೋಲುತ್ತಿದೆಯೇ?
ಹೌದು ಪ್ರಭು, ಈಗಾಗಲೇ lakshmana ಮತ್ತು ವಾನರ ವೀರರು ನಮ್ಮ ಕಡೆಯ ಹಲವು ರಾಕ್ಷಸರನ್ನು ಕೊಂದಿದ್ದಾರೆ. ಉಳಿದವರು ಪಲಾಯನ ಮಾಡುತ್ತಿದ್ದಾರೆ. ಅಳಿದುಳಿದವರ ಪ್ರತಿಭಟನೆಯಿಂದ ಯಾವ ಪ್ರಯೋಜನವೂ ಆಗುತ್ತಿಲ್ಲ ಪ್ರಭು. ಯಾವುದೇ ಕ್ಷಣದಲ್ಲಿ lakshmana ಇಲ್ಲಿಗೆ ಬಂದು ನಿಮ್ಮ ಮೇಲೆ ಬಾಣ ಪ್ರಯೋಗ ಮಾಡಬಹುದು.
ಇಲ್ಲ, ಸಾಧ್ಯವಿಲ್ಲ, ಹಾಗಾಗಲು ಸಾಧ್ಯವಿಲ್ಲ. ಅದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ. ನಾನೀಗಲೇ ರಣರಂಗಕ್ಕೆ ಬಂದು ಶತ್ರು ದಮನ ಮಾಡಿಬಿಡುತ್ತೇನೆ.
ಪ್ರಭು, ಹಾಗಾದರೆ ತಮ್ಮ ಹೋಮ ಕಾರ್ಯ ಮುಗಿದು ಹೋಯಿತೆ?
ಇಲ್ಲ, ಈಗ ನಾನು ಹೋಮ ಮಾಡುತ್ತಾ ಕೂತರೆ ಲಂಕೆಯ ಪ್ರತಿಷ್ಠೆ ಮಣ್ಣು ಪಾಲಾಗುತ್ತದೆ. ಶತ್ರು ನಾಶ ಮಾಡಿ ಬಂದು ನನ್ನ ಹೋಮವನ್ನು ಪೂರ್ಣಗೊಳಿಸುತ್ತೇನೆ. ನಾನೀಗಲೇ ಯುದ್ಧರಂಗಕ್ಕೆ ಹೋಗುತ್ತೇನೆ.
ಪ್ರಭು ಪ್ರಭು ಪ್ರಭು.